ಕೊಡಬೇಕು. ಈ ರೀತಿ ತಂದಾಗ, ಹೊಸ್ದಾಗಿ ತಂದಾಗ ಈ ರೀತಿ ಪಿನ್ ತೊಗೊಂಡು ಇಲ್ಲಿ ಮಧ್ಯದಲ್ಲಿ ಒಂದು ಹೋಲ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದನ್ನು ಹೀಗೆ ಇಚ್ಕೊಂಡು ನಮಗೆ ಎಲ್ಲಿ ಕ್ರ್ಯಾಕ್ ಇದೆಯೋ, ಅಂದರೆ ಸಾಮಾನ್ಯವಾಗಿ ಈ ಟೈಮಲ್ಲಿ ತುಂಬ ಹೊಡಿತಾ ಇರ್ತವೆ ಕೈ ಕಾಲು ಎಲ್ಲ, ಮುಖ ಎಲ್ಲ ಕಲೆ ಕಲೆ, ಅಂದರೆ ಪಿಗ್ಮೆಂಟೇಷನ್ನು ಆ ಥರ ಎಲ್ಲ ಆಗುತ್ತೆ ಅಲ್ವಾ, ಅದಕ್ಕೆ ಈ ರೀತಿ ಹಚ್ಕೊಂಡ್ರೆ ಮೆತ್ತಗಾಗುತ್ತೆ, ಬೇಗ ಹೋಗುತ್ತೆ, ಕಲೆಗಳೆಲ್ಲ ಇರಲ್ಲ, ಎಲ್ಲವೂ ಹೋಗ್ತವೆ, ತುಂಬ ಚೆನ್ನಾಗಾಗುತ್ತೆ ಕೈ ಕೂಡ. ಸ್ವಲ್ಪ ಜಾಸ್ತಿನೇ ಹಚ್ಕೊಳ್ಳಿ, ಮೆತ್ತಗೆ ಚೆನ್ನಾಗಾಗುತ್ತೆ, ಕೈಯೆಲ್ಲ ಚೆನ್ನಾಗಾಗ್ತವೆ. ಕಾಲು, ಕೈ, ಮುಖ ಎಲ್ಲ ಕಡೆಯೂ ಹಚ್ಬೋದು, ಒಂದೇ ಕಡೆ ಅಂತ ಏನಿಲ್ಲ. ಇದು ತುಂಬ ಸ್ಮೂತ್ ಬರುತ್ತೆ ನೋಡಿ, ಕೈಯೆಲ್ಲ ಹಚ್ಚಿದ ತಕ್ಷಣ ಸ್ಮೂತ್ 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 ಆಗ್ತವೆ. ತುಂಬಾ ಚೆನ್ನಾಗಿದೆ ಇದ್ರದ್ದು. ಈ ಧರ್ಮ ಡಿವನ್ನು ನೋಡಿ ಇಲ್ಲೇ ಕೊಟ್ಟಿದ್ದಾರೆ. ಧರ್ಮ ಡಿವನ್ನು ನೀವು ಬೇಕಾದ್ರೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿನೂ ಕೂಡ ತಗೊಳ್ಬೋದು, ತೊಂದರೆ ಇಲ್ಲ. ಇದು ರೇಟ್ ಬಂದು 190 ರೂಪಾಯಿ ಏನೋ ಬರುತ್ತೆ. ರೇಟ್ ಬಂದು 190 ರೂಪಾಯಿ ಏನೋ ಬರುತ್ತೆ ನೋಡಿ, ಇಲ್ಲಿದೆ. ಈ ರೀತಿ ಇದನ್ನು ಕೂಡ ನಾವು ಮುಖಕ್ಕೆ, ಎಕ್ಸ್ಪೆಷಲಿ ಮುಖ ಮತ್ತು ಕೈಗೆ ಹಚ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು ಕ್ರೀಮು. ನೀವು ಕೂಡ ಇದನ್ನು ಉಪಯೋಗಿಸ್ಕೋಬೋದು. ನಮಸ್ಕಾರ, ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.